ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ನೋಡ್ರಿ ಇವತ್ತು ಕುರಿ ತಲೆ ಮತ್ತು ಕುರಿ ಕಾಲು ಎರಡು ಮಿಕ್ಸ್ ಮಾಡಿ ಇವತ್ತು ಸಾಂಬಾರು ಮಾಡಾಕತ್ತೀವಿ ರೀ. ಇದು ಸಾಂಬಾರು ನೀವು ರಾಗಿ ಮುದ್ದೆ ಜೊತೆ ಬೇಕಾದರೂ ತಿನ್ಬೋದು ರೀ. ಚಪಾತಿ ಇರಲಿ, ರೊಟ್ಟಿ ಇರಲಿ, ಖಡಕ್ ರೊಟ್ಟಿ ಇರಲಿ, ಬಿಸಿ ರೊಟ್ಟಿ ಇರಲಿ, ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ಈಗ ನೋಡ್ರಿ ಕುರಿ ತಲೆನ ನಾನು ಸುಡ್ಲಕತ್ತೀನಿ ರೀ. ಒಲೆ ಉರಿ ಹಚ್ಬೇಕು ರೀ ದಗ ದಗ ಅಂಥೇಳಿ. ಈಗ ದಗ ದಗ ಅಂತ ಒಲೆ ಉರಿ ಹಚ್ಚೀನಿ ರೀ. ಹಚ್ಬಿಟ್ಟು ಒಲೆ ಮ್ಯಾಗ ಇಟ್ಬಿಟ್ಟು ನೋಡ್ರಿ ತಲೆ ಅಂತ್ರ. ಕುರಿ ತಲೆ ಅಂತಂದ್ರೆ ಈಗ ನಾವು ಮಟನ್ ತೊಗೊಂಡು ಮಾಡ್ತೀವಲ್ಲ ರೀ, ಅದ್ರಗಿಂತನೂ ಟೇಸ್ಟಾಗಿರ್ತದೆ. ಮತ್ತು ಅದ್ರಾಗ ಹಡ್ದಿರೋ ಬಾಣಂತಿಯರು ಇರ್ತಲ್ಲ ರೀ, ನೀವು ನಾನ್ ವೆಜ್ ತಿನ್ನೋರಾಗಿದ್ರಪ್ಪ ಅಂತಂದ್ರೆ ಹಡ್ದಿರೋ ಬಾಣಂತಿಯರು ಈ ಕುರಿ ತಲೆ ತಿಂದ್ರೆ ಮಗುವಿಗೆ ಹೆಡಕು ಭಾಳ ಜಲ್ದಿ ನಿಂದಿರ್ತದೆ ಅಂತೇಳಿ ನಮ್ಮ ಕಡೆ ಹೇಳುವಂಥ ಒಂದು ಪದ್ಧತಿ ರೀ. ನಮ್ಮ ಕಲ್ಬುರ್ಗಿ ಸೈಡ್ ಅಂತಂದ್ರೆ ಎಲ್ಲರೂ ಹೇಳ್ತಾರೆ ರೀ, ಕುರಿ ತಲೆ ತಿಂದ್ರೆ ಹೆಡಕ್ಕೆ ನಿಂದಿರ್ತದೆ ಅಂತೇಳಿ. ಹಡ್ದು ಬಾಣಂತಿಯರಿಗೆ ಒಂದು ಎರಡು ಮೂರು ಸರ್ತಿ ಆದರೂ ಕುರಿ ತಲೆನ ಹಾಕ್ತಾರೆ. ಅಂದ್ರೆ ಮನ್ಯಾಗ ಪಲ್ಯ ಮಾಡೋದ್ರಿ. ಈಗ ಮಾಮೂಲಾಗಿ ನಾವು ಚಿಕನ್ ಮಟನ್ ತಂದಾಗ ಹೆಂಗೆ ಊಟ ಮಾಡ್ತೇವಲ್ಲ ರೀ, ಅದೇ ರೀತಿ ಊಟ ಮಾಡೋದ್ರಿ ರೊಟ್ಟಿ ಸಂಗಟ. ಹಾಗಾಗಿ ಮತ್ತು ಯಜಮಾನ್ರು ನಮ್ಮ ಸಮೃದ್ಧಿಗಂತೂ ಹೆಡಕ್ಕೆ ನಿಂತದ್ರಿ. ನಿಂತರೂ ಕೂಡ ಇರಲಿ ಅಂಥೇಳಿ, ಅಂದ್ರೆ ಪಲ್ಯ ಇದ್ರದ ಭಾಳ ಟೇಸ್ಟ್ ಆಗ್ತಲ್ಲ ರೀ, ಅದ್ರ ಸಲ್ಯಾಕ ಕುರಿ ತಲೆನೇ ತೊಗೊಂಬಂದಾರ ರೀ ಯಜಮಾನ್ರು. ಈಗ ನೋಡಿರಿ ತಲೆ ನಾನು ಮತ್ತು ಯಜಮಾನ್ರು ಇಬ್ಬರು ಸೇರ್ಕೊಂಡು ತಲೆ ಸುಡಾಕತ್ತೀವಿ ನೋಡಿರಿ. ಈಗ ಅದು ಹೆಂಗೆ ಹೆಂಗೆ ಸುಡ್ತಲ್ಲ ರೀ, ಹಂಗಂಗೆ ಅದು ಉದುರ್ಸ್ಕೊಂತ ಹೋಗ್ಬೇಕ್ರಿ. ಅಂದ್ರೆ ಚಂದ ಸುಡ್ತದೆ ರೀ ತಲೆ. ತಲೆ ಮಾತ್ರ ಚಂದತ್ನಾಗ ಸುಡ್ಬೇಕ್ರಿ. ಅಂದ್ರೆ ಅದ್ರದ್ದು ಪೂರ್ತಿ ಕೂದಲು ಏನಿರ್ತಾವಲ್ಲ ರೀ ಎಲ್ಲ ಹೋಗ್ಬೇಕು ರೀ, ಅಷ್ಟು ಸುಡ್ಬೇಕು ರೀ ಅದಕ್ಕೆ. ಹಾಗಾಗಿ ಮತ್ತು ಯಜಮಾನ್ರು ನಾನು ಸುಡ್ಲಕತ್ತಿದ್ನಲ್ಲ ರೀ, ಮತ್ತು ಯಜಮಾನ್ರು ಬಂದರು, ಅವರು ಸುಡ್ಲತ್ತಾರೆ. ಇವತ್ತು ಯಜಮಾನ್ರು ನಾನು ಸೇರ್ಕೊಂಡು ಮಾಡ್ತಿರುವಂಥ ತಲೆ ಕಾಲಿನ ಒಣಗಿರಿ. ನಮ್ಮ ಕಡೆಗೆ ಇದಕ್ಕೆ ತಲೆಕಾಲು ಒಣಗಿ ಅಂತೇಳಿ ಕರಿತಾರೆ. ಇವಾಗ ದೇವ್ರ ದಿಂಡ್ರು ಮಾಡಿದ್ರು ಅಂದ್ರೆ ದೇವ್ರು ಮಾಡಿದ್ರು ತಲೆಕಾಲು ಒಣಗಿ ಅಂತಾರೆ. ಈಗ ಮನ್ಯಾಗ ತೊಗೊಂಬಂದ್ರು ಭೀ ತಲೆಕಾಲು ತೊಗೊಂಬಂದಿನಿ ಅಂತೇಳಿನೇ ಅಂತಾರೆ ರೀ. ತಲೆಕಾಲ ಒಣಗಿ ನೋಡಿರಿ ಯಾವ ರೀತಿ ಮಾಡ್ತೀನಿ ಅಂತೇಳಿ ನಾನು ನಮ್ಮ ಹಳ್ಳಿ ಪೆಷಲ್, ನಮ್ಮ ಕಲಬುರ್ಗಿ ಪೆಷಲ್ ಹೆಂಗೆ ಆಗ್ತದೆ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಅಡುಗೆ ನೋಡಿಬಿಟ್ಟ ಹೆಂಗಾಗೈತೆ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ ಇದು ತಲೆ ಸುಡೋದಂತೂ ಕಂಪ್ಲೀಟ್ ಆಲಾಗ ಬಂತ್ರಿ. ಇವಾಗ ಯಜಮಾನ್ರೇ ಸುಟ್ರಿ. ನಾನೊಂದು ಸ್ವಲ್ಪ ಸುಡೋಷ್ಟು ಹೊತ್ತಿಗೆ ಯಜಮಾನ್ರು ಬಂದ್ರಲ್ರಿ, ಅವರೇ ಸುಟ್ಟಾರಿ ಈಗ ತಲೆ ಅಂತರ. ಈಗ ನೋಡಿರಿ ನಾನು ಇಲ್ಲೇ ಒಂದು ಪ್ಲೇಟ್ನಾಗ ಜೋಳದ ಹಿಟ್ಟು ತೊಗೊಂಡಿದ್ದೀನಿ ರೀ. ಮತ್ತು ಅವು ಯಜಮಾನ್ರು ಏನು ಮಾಡ್ಯಾರಿ, ಕಾಲುಗಳ್ರಿ ಕುರಿ ಕಾಲ ಈಗ ಒಲೆ ಒಳಗೆ ಹಾಕಿಬಿಟ್ಟಾರ್ರಿ. ಅವು ಸುಡೋತಾಕ ಈ ಕಡೆ ಅದು ತೊಳಿತೇವೆ ರೀ ನಾವು ತಲೆ.
ಈಗ ನೋಡ್ರಿ ಸುಟ್ಟಿದ ತಲಿ ತಗೊಂಡ ತೊಳಿಲಿಕತ್ತಾರ. ಇವಾಗ ಹಿಟ್ಟು ಹಚ್ರಿ ಮೊದಲು
ಇಲ್ಲ.
ಅಲ್ಲೇ ಗಂಗಳದಾಗ. ಸಮು ಹಿಟ್ಟು ಕೊಡಪ್ಪ ಪಪ್ಪಾಗ.
ಇಲ್ಲ ಇಲ್ಲ, ತಗೋತ್ರ.
ಹ್ಞೂ ಬಿಡು. ಹಾಯ್ ಮಾಡಿ ಸಮು. ಈಗ ಈಗ ಅಷ್ಟೇ ಸಾಲಿಂದ ಬಂದನ್ರಿ ನಮ್ಮ ಸಮು. ಹಿಟ್ಟು ಹಚ್ರಿ ಪೈಲೆ ಚಂದತ್ನಾಗ.
ಚೂರಿ ತಗೋ ಸರ್.
ಈಗ ಇದಕ್ಕೆ ಹಿಟ್ಟು ಹಚ್ಚಿ ತೊಳಿಬೇಕ್ರಿ. ಮೊದ್ಲಿಗ ಹಿಟ್ಟು ಹಚ್ತಾರ. ಈಗ ಒಂದು ಸ್ವಲ್ಪ ನೀರು ಹಚ್ಬಿಟ್ಟು ಈಗ ಹಿಟ್ಟು ಹಚ್ತಾರ ಇದಕ್ಕೆ. ಈಗ ನೋಡ್ರಿ ಇದು ಹಿಟ್ಟು ರೀ, ಜೋಳದ ಹಿಟ್ಟು ಹಚ್ಚಿ ತಿಕ್ಲಿಕತ್ತಾರ ನೋಡ್ರಿ ಇದಕ್ಕೆ. ರೊಟ್ಟಿ ಮಾಡ್ತೇವಲ್ರಿ ಜೋಳದ ಹಿಟ್ಟ, ಜೋಳದ ಹಿಟ್ಟು ಹಚ್ಚಿ ತೊಳಿಬೇಕ್ರಿ ಇದು. ಅಂದ್ರೆ ಈಗ ನಾವು ಸುಟ್ಟಿದ್ದ ಕಮ್ಮುರ ಅಂತ ಅಂತಾರ್ರಿ ಇದಕ್ಕೆ. ಅದು ಕಮ್ಮುರೆಲ್ಲ ಹೋತ್ರಿ ಜೋಳದ ಹಿಟ್ಟು ಹಚ್ಚಿ ತೊಳೆದ್ರಿ. ಅದಕ್ಕೆ ನೋಡ್ರಿ ಈಗ ಜೋಳದ ಹಿಟ್ಟು ಹಚ್ಚಿ ತೊಳಿಲಿಕತ್ತಾರ ನೋಡ್ರಿ. ಈಗ ನೋಡ್ರಿ ಹಿಟ್ಟ ಇಷ್ಟೆಲ್ಲ ಹಿಟ್ಟು ಹಚ್ಚಿ ತೊಳಿಲಿಕತ್ತಾರ್ರಿ. ಆಯ್ತು ಹಿಟ್ಟು ಹಚ್ಚೋದು ನೀರಾಗೆದ್ರಿ ಚಂದ ತೊಳಿಬೇಕ್ರಿ ಹಿಟ್ಟು ಹಚ್ಚಿ.
ಅವು ನೀರು ಚೆಲ್ಲಿ ಮತ್ತೆ ಇನ್ನೊಂದು ಎರಡು ಸರ್ತಿ ನೀರಿನಾಗ ತೊಳಿತಾರೆ ರೀ. ನೋಡ್ರಿ ಈಗ ಹೆಂಗೆ ಕಾಣಿಸಕತ್ತದ ನೋಡ್ರಿ, ಹಿಟ್ಟು ಹಚ್ಚಿ ತೊಳೆದ್ಮೇಲೆ ಏಟ್ ಹಸನ್ ಐತಿ ನೋಡ್ರಿ ಇದು. ಹ್ಞೂ ಹೊಲ ಹೊಲ ಹ್ಞೂ ಮನ್ಯಾಗ ತೆಗೆದಿಟ್ಟು ಬಾ. ಈಗ ಮತ್ತಷ್ಟು ನೀರು ಹಾಕಿ ತೊಳಿಬೇಕ್ರಿ. ಇನ್ನು ಕಾಲ ಒಲಿ ಒಳಗೆ ಸುಡ್ಲಿಕತ್ತಾವ್ರಿ ಅವು. ಅವು ಕಾಲು ಸುಡತಕ ಈ ಕಡೆ ತಲೆ ತೊಳೆದತ್ತಂತೇಳಿ ತೊಳಿಲತ್ತಾರ. ಆಯ್ತು ಒಂದು ಸಾರಿ ತೊಳೆದ್ರ ಕಾಲು ಸುಟ ನೋಡ್ಲಿ. ಇಲ್ಲಿ ನೋಡ್ರಿ ಕಾಲ್ಗಳ್ರಿ ಇವು. ಕಾಲ ತಲೆ ಮಿಕ್ಸ್ ಮಾಡಿ ಮಾಡ್ತೇವ್ರಿ. ಅದಕ್ಕೆ ಕಾಲ ಒಲ್ಯಾಗ ಸುಡ್ಲಕ್ ಹಾಕಿದೇವ್ ನೋಡ್ರಿ. ಹಿಂಗ ಸುಡ್ಲಿಕತ್ತಾವ್ರಿ ನಾ ಕಾಲ. ಈಗ ನೋಡ್ರಿ ತೊಳೆದಾಗ್ಯದ್ರಿ ಇದು, ಕಟ್ ಮಾಡಕತ್ತಿದೇವ್ರಿ ಇದಕ್ಕೆ. ಇವ ಮೊದ್ಲ ಕಿವಿ ತೆಗೆದು ಕೊಡ್ತೇವ್ರಿ.
ಈಗ ನೋಡ್ರಿ ಯಜಮಾನ್ರು ಕಟ್ ಮಾಡ್ಯಾರ್ರಿ. ಈಗಂತ್ರ ಮಿದಿಳು ತೆಗಿಲಿಕತ್ತಾರೆ. ಇದಕ್ಕೆ ತಲೆ ಒಳಗೆ ಅಂದ್ರೆ ಬ್ರೈನ್ ಏನೋ ಅಂತಾರಲ್ರಿ, ಅದಕ್ಕೆ ನಾವು ಮಿದಿಳು ಅಂತೇಳಿ ಕರಿತೇವೆ ರೀ. ಅದನ್ನು ಸಪ್ರೇಟಾಗಿ ತೆಗಿತಾರೆ, ಅದು ಸಪ್ರೇಟಾಗಿಯೇ ಮಾಡ್ಬೇಕ್ರಿ ಅದು. ಅದಕ್ಕೇನಿಲ್ಲ ರೀ, ಸಿಂಪಲಾಗಿ ಮಾಡ್ತೀವಿ ಅದು. ಅದು ಯಾವ ರೀತಿ ಮಾಡೋದಂತೇಳಿ ಯಾವಾಗಾರ ಒಂದು ಸರ್ತಿ ನಾನು ಶೇರ್ ಮಾಡ್ಕೋತೀನಿ ರೀ. ಈಗ ಎಲ್ಲ ಕಟ್ ಮಾಡ್ಯಾರ ನೋಡ್ರಿ ಯಜಮಾನ್ರು. ಅಲ್ಲೇ ನೋಡ್ರಿ ಕೋಳಿ ಮೇಲಿಕತ್ತಾವ, ಪುಟ್ಟಾಣಿ ಬೆಕ್ಕಿನ ಮರಿನೂ ಅಲ್ಲೇ ಕುಂತದ ನೋಡ್ರಿ ಅದನ್ನು. ಈಗ ಕಟ್ ಮಾಡೋದಂತೂ ಆಯ್ತು ರೀ. ಈಗ ಈಗೇನಿದ್ರು ನಂದ ಕೆಲಸ ರೀ. ಈಗ ಐತಿ ಕಟ್ ಮಾಡಿ ಅಷ್ಟ ಕೊಟ್ಟು ಹೋಗ್ತಾರೆ ಯಜಮಾನ್ರು. ಪಲ್ಯ ಮಾಡ್ರಿ ಅಂದ್ರೆ ಯಜಮಾನ್ರಿಗೆ, ಆದ್ರೆ ಇಲ್ಲ ನೀನೇ ಮಾಡು ಅಂತ ಹೇಳಿದ್ರು ಅವ್ರು. ಅವ್ರು ಭೀ ಅಂದ್ರೆ ಚಿಕನ್ ಮಟನ್ ಮಾಡೋದಿದ್ರೆ ಯಾವಾಗಾದರೂ ಒಂದು ಸರ್ತಿ ಮಾಡ್ತಾರೆ ಅವ್ರು. ಮಾಡಿರಿ ಅಂತ ನಾನು ಹೇಳ್ದ್ನಂತಂದ್ರೆ ಯಾವಾಗಾರು ಒಂದು ಸರ್ತಿ ಮಾಡ್ತಾರೆ. ಭಾಳ ಚಂದ ಮಾಡ್ತಾರೆ ಅವ್ರು, ನನಗಿಂತನೂ ಚಂದ ಮಾಡ್ತಾರೆ ಯಜಮಾನ್ರು mutton sambar ಅದೆಲ್ಲನೇ. ಈಗ ನೋಡಿರಿ ನಾನು ಇದಕ್ಕೆ ಒಲೆ ಮ್ಯಾಗ ಇವಾಗ ಒಂದು ಬೋಗಣಿ ಇಟ್ಟಿನಿ. ನಾನು ಈಗ ಕಟ್ ಮಾಡಿದ್ಮೇಲೆ ಮತ್ತೆ ಮಟನ್ ತೊಳ್ಕೊಂಬಂದೀನಿ ರೀ. ಅದಕ್ಕೆ ತಲೆ ಮೊದಲೇ ತೊಳೆದೇವು ಅಂತಂದ್ರೆ ಭೀ ಮತ್ತೆ ಕಟ್ ಮಾಡಿದ್ಮೇಲೆ ಮತ್ತೆ ನಾನು ಮಟನ್ ತೊಳ್ಕೊಂಡಿದ್ದೀನಿ ರೀ ಒಂದು ಸರ್ತಿ. ಈಗ ನೋಡಿರಿ ಎಣ್ಣೆ ಬಿಸಿ ಆಗ್ಯದ್ರಿ. ಒಂದು ಸ್ವಲ್ಪ ಬಿಸಿ ಆದ್ಮೇಲೆ ನೋಡಿರಿ ನಾನು ಇದಕ್ಕೆ ಕುರಿದ ಸೊಕ್ಕು ಅಂತ ಇರ್ತದಲ್ಲ ರೀ, ಆ ಸೊಕ್ಕನ್ನು ನಾನು ಹಾಕ್ಕೊಂಡಿದ್ದೀನಿ ರೀ. ಅಂದ್ರೆ ಈಗ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಕರಗ್ತದೆ ರೀ ಅದು ಸೊಕ್ಕಂತ. ಕುರಿ ಸೊಕ್ಕು ಹಾಕ್ಕೊಂಡೀನಿ ರೀ ನಾನು. ಯಾಕಂದ್ರೆ ಮಟನ್ನು ಮತ್ತು ತಲೆ ಎರಡು ಒಮ್ಮೆ ತೊಗೊಂಡಿದ್ರಿ. ಅದು ಮಟನ್ ಒಳಗೆ ಸೊಕ್ಕು ಹಾಕಿ ಕೊಡ್ತಾರೆ ರೀ. ಅದು ಸೊಕ್ಕು ಇತ್ತು ರೀ ಬಕ್ಕಳು ಅಷ್ಟು, ಅದೊಂದು ಸ್ವಲ್ಪ ಸಪ್ರೇಟಾಗಿ ತೆಗೆದಿಟ್ಟಿದ್ರಿ ನಾನು. ಅದನ್ನು ಎಣ್ಣೆ ಬಿಸಿ ಆದ್ಮೇಲೆ ಅದು ಸೊಕ್ಕು ಹಾಕೀನಿ ರೀ. ಸೊಕ್ಕು ಹಾಕಿದ್ಮೇಲೆ ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ನೋಡಿರಿ ನಾನಿಲ್ಲಿ. ಒಂದು ಒಂದು ಸಣ್ಣ ಸ್ಪೂನ್ಲಿಂದ ಒಂದು ಸ್ಪೂನ್ ಆಗೋಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ರೀ ನಾನು ಇದಕ್ಕೆ. ಈ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ರೀ ಅದು. ಮತ್ತು ಸೊಕ್ಕು ರೀ, ಸೊಕ್ಕು ಅಂತಲೇ ಕರಿಯೋದು ರೀ ನಾವು. ಅದಕ್ಕೆ ಏನಂತಾರೆ ನನಗೆ ಅಲ್ಲಕ್ಕೆ ಬರಂಗಿಲ್ಲ ರೀ. ಅದಕ್ಕೆ ನಮ್ಮ ಕಡೆ ಹೆಂಗಂತಾರೆ ನಾನು ಹಂಗೆ ಹೇಳಿದ್ದೀನಿ ರೀ. ನಿಮ್ಮ ಕಡೆ ಯಾವ ರೀತಿ ಹೇಳ್ತಾರೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ ನೀವು. ಅಂದ್ರೆ ಈಗ ಮೊನ್ನೆ ರೆಸಿಪಿ ನೋಡಿರಲ್ಲ ರೀ, ನಾನು ಅದಕ್ಕೂ ಕೂಡ ಸೊಕ್ಕಂತ ತೋರಿಸಿದ್ದೀನಿ ರೀ ಹೆಂಗಿರ್ತದೆ ಅಂತೇಳಿ. ಇವ ಅದೇ ಅವತ್ತಿನ ದಿವಸನೇ ನಾನು ಎರಡು ರೆಸಿಪಿನೂ ಮಾಡಿರೋದು ರೀ. ಆದ್ರೆ ಬಿಡೋಕೆ ಮಾತ್ರ ಲೇಟಾಗಿ ಬಿಡ್ತೀನಿ ರೀ ಇದನ್ನು. ಈಗ ನೋಡಿರಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ ರೀ ಇದಕ್ಕೆ. ಈಗ ಬ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಫ್ರೈ ಆದಮೇಲೆ ಇದಕ್ಕೆ ನಾನು ಮಟನ್ ರೀ, ಇದಕ್ಕೆ ಮಟನ್ ಹಾಕೊಲತ್ತೀನಿ ನೋಡಿ. ಅಂದ್ರೆ ಅದು ಕುರಿ ತಲೆ ಕಾಲು ಕಟ್ ಮಾಡಿದೇವಲ್ಲ ರೀ, ಈಗ ಅದನ್ನು ಹಾಕೊಲಕತ್ತಿದ್ದೀನಿ ನೋಡಿರಿ. ನೋಡಿರಿ ಇದೆಷ್ಟು ಅಂದ್ರೆ ನಾಲ್ಕು ಕಾಲ ಒಂದು ತಲೆ ನೋಡಿರಿ ಇದು. ಈಗ ಇದಿಷ್ಟು ಹಾಕೊಂಬಿಡಮ್ರಿ ಇದಕ್ಕೆ.
ಅಲ್ಲಿ ನೋಡಿರಿ ಈಗ ಎಲ್ಲ ಅಷ್ಟು ತೊಳೆದು ಬಿಟ್ಟಿದ್ದೆ ಹಾಕಿಬಿಟ್ಟಿದ್ದೇವಲ್ಲ ರೀ. ಮತ್ತು ಅದಕ್ಕೆ ಏನಾದರೂ ತೊಳಿ ಸುಡಬೇಕಾದ್ರೆ ಎಲ್ಲಾದರೂ ಒಂದು ಸ್ವಲ್ಪ ಒಂದು ಕೂದಲೆಳೆ ಕಂಡಂಗೆ ಆದರೂ ಕೂಡ ಅದನ್ನು ಪೂರ್ತಿಯಾಗಿ ತೆಗೆದ್ಬಿಟ್ಟು ಹಾಕೋಬೇಕ್ರಿ. ನೋಡಿರಿ ನಾನಿಲ್ಲಿ ಒಂದು ಕಂಡಸ್ತ್ರಿ, ಅದು ಒಂದು ಕೂದಲೆಳೆ ಕಂಡಂಗೆ ಐತ್ರಿ. ಅದ್ರ ಸಲ್ಯಾಕ ನಾನು ಇದನ್ನು ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿರಿ ನಾನು. ಈಗ ಇದಕ್ಕೆ ತಿರುಗ್ಬೇಕ್ರಿ ಈಗ, ಅಂದರೆ ಇದು ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕ್ರಿ ಇವಾಗ ನೋಡಿರಿ ಈ ರೀತಿ. ಈಗ ನಾನು ಇದಕ್ಕೆ ಖಾರ ಉಪ್ಪು ಏನು ಹಾಕಿಲ್ಲ ರೀ. ನೀವು ಕೂಡ ಇವತ್ತು ನಾನು ಮಾಡಕತ್ತಿರೋ ರೀತಿ ಒಂದು ಸರ್ತಿ ನೀವು ತೆಲ್ಕಾಲು ಒಣಗಿ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತದೆ. ಇದು ರಾಗಿ ಮುದ್ದೆ ಜೊಕ ಸ ಜೊತೆ ಅಂತೂ ಸೂಪರಾಗಿಯೇ ಇರ್ತದೆ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ನಾವು ರಾಗಿ ಮುದ್ದೆ ಮಾಡಂಗಿಲ್ಲ ರೀ, ನಾವೇನಿದ್ರು ಖಡಕ್ ಜೋಳದ ರೊಟ್ಟಿ ರೀ ನಮ್ಮ ಕಲ್ಬುರ್ಗಿ ಸೈಡ. ಆದರೆ ಕೂಡ ರಾಗಿ ಮುದ್ದೆ ರಾಗಿ ಮುದ್ದೆ ಅಂತಿರ್ತಾರಲ್ಲ ರೀ, ಅಂಥವ್ರಿಗೆ ನೀವು ರಾಗಿ ಮುದ್ದೆ ಉಣೋರು ಇದ್ರಪ್ಪ ಅಂತಂದ್ರೆ ಒಂದು ಸರ್ತಿ ನೀವು ಈ ರೀತಿ ನಾನು ಮಾಡಿರೋ ರೀತಿ ತೆಲ್ಕಾಲು ಒಣಗಿನ ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ, ಭಾಳ ಚಲೋ ಇರ್ತದೆ ರೀ. ಈಗ ನೋಡಿರಿ ಇದಕ್ಕೆ ಮ್ಯಾಲೆ ಮುಚ್ಚಕ್ಕೆ ಅಂಥೇಳಿ ನಾನಿಲ್ಲೇ ಬುಟ್ಟಿ ತೊಳ್ಕೊಳಕತ್ತೀನಿ ರೀ. ಅದು ನೋಡಿರಿ ದೊಡ್ಡದಲ್ರಿ, ಹಂಗಾಗಿ ಇದು ಬುಟ್ಟಿ ಎದ್ರ ಸಲುವಾಗಪ್ಪ ಅಂತಂದ್ರೆ ಇದ್ರಾಗ ಮತ್ತು ನೀರು ಹಾಕಿ ಬಿಸಿ ಇಡ್ಲಕ್ಕೂ ಬರ್ತದೆ ರೀ ದೊಡ್ಡ ಬುಟ್ಟಿ ಆದ್ರೆ. ಮತ್ತು ಪರಾತ್ ಮುಚ್ತೇವೆ ಅಂತಂದ್ರೆ ಬಿಸಿನೀರು ಹಾಕಕ್ಕೂ ಬರಂಗಿಲ್ಲ ರೀ. ಹಾಗಾಗಿ ನಾನು ಇದನ್ನು ಒಂದು ದೊಡ್ಡದಾಗಿ ಬುಟ್ಟಿ ಇಟ್ಟೀನಿ ರೀ ಅದ್ರ ಮ್ಯಾಗ. ಈಗ ನೋಡಿರಿ ನಾನು ಒಲೆ ಉರಿ ಹಚ್ಚಿ ಕುದಿಯಕ್ಕೆ ಬಿಟ್ಟೀನಿ ರೀ. ನಮ್ಮ ಸಮೂಹ ಅಂತಂದ್ರೆ ಗೊತ್ತೇ ಅದ ರೀ ನಿಮ್ಮೆಲ್ಲರಿಗೂ, ಭಾಳ ಅಂದ್ರೆ ಭಾಳ ಚಾವು ಅದನ್ನ ಅಲ್ಲೇ ನೀರು ಚೆಲ್ಲಕತ್ತಾರೆ ರೀ ಅವ ಈಗ ಆ ಕಡೆ. ಅಂದ್ರೆ ಅಲ್ಲಿ ಸಿಂಟೆಕ್ಸ್ ಅದಲ್ಲ ರೀ, ಅಲ್ಲಿ ನೋಡಿರಿ ಆ ಬುಟ್ಟಿ ಅಳ್ಳಾಡಿಸ್ತಾನೆ ನೋಡಿರಿ ಅವನೇ ಅದನ್ ರೀ ಅಲ್ಲಿ. ಆ ಸಿಂಟೆಕ್ಸ್ ದನವ ನೀರೆಲ್ಲ ಚೆಲ್ಕೊಂತ ಕೂತಾನೆ ರೀ ಅವ ಈಗ ನಳ ಚಾಲು ಮಾಡಿ ಮಾಡಿ. ಈಗ ನೋಡಿರಿ ನಾನು ಇದಕ್ಕೆ ಈಗಿನ ಫ್ರೈ ಆಗ್ಯದ ಏನು ಮಾಡ್ಯದ ನೋಡ್ಬೇಕು ರೀ ಒಂದು ಸ್ವಲ್ಪ ಎಣ್ಣೆ ಒಳಗೆ. ಯಾಕಂದ್ರೆ ಇನ್ನೂ ಖಾರ ಉಪ್ಪು ಏನೂ ಹಾಕಿಲ್ಲ ರೀ, ಬರೀ ಎಣ್ಣೆ ಒಳಗೆ ಫ್ರೈ ಎಲ್ಲ ಬಿಟ್ಟಿವಲ್ಲ ರೀ. ಅದಕ್ಕೆ ಒಂದು ಐದು ನಿಮಿಷ ಫ್ರೈ ಆಗ್ಬೇಕು ರೀ ಅದ್ರೊಳಗೆ. ಕಡಿಮೆ ಉರಿ ಹಚ್ಬಿಟ್ಟು ಫ್ರೈ ಮಾಡ್ಕೊಂಡು ಅಂತಂದ್ರೆ ಮಟನ್ನು ಮಸ್ತ್ನೇ ಕುದೀತದೆ ರೀ. ಈಗ ನೋಡಿರಿ ನಾನು ತಿರುಗ್ಲಕತ್ತೀನಿ ರೀ. ನೋಡಿರಿ ಒಂದು ಸ್ವಲ್ಪನೂ ಏನು ತಳ ಹೊತ್ತಿಲ್ಲ ಏನಿಲ್ಲ ರೀ ಇನ್ನು. ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತದ, ಏನು ತಳ ಹೊತ್ತಿಲ್ಲ ಏನಿಲ್ಲ ರೀ. ಈಗ ಇದಕ್ಕೆ ಏನೇನೆಲ್ಲ ಮಸಾಲೆಗಳು ಹಾಕ್ಕೊಳ್ಳೋದು ಅಂಥೇಳಿ ನೋಡಮ್ರಿ ಒಂದೊಂದಾಗಿಬಿಟ್ಟು. ಈಗ ನೋಡಿರಿ ನಾನು ಇದಕ್ಕೆ ಏನು ಹಾಕತ್ತೀನಿ ರೀ, ಚಕ್ಕೆ ಲವಂಗ ಮೆಣಸು ರೀ ಪುಡಿ ಮಾಡಿ ಕುಟ್ಟಿಟ್ಟಾರಿ ನಮ್ಮವ್ವರ. ಚಕ್ಕೆ ಲವಂಗ ಮೆಣಸು ರೀ ಇದಿಷ್ಟ ರೀ. ಒಣ ಪುಡಿ ರೀ ಇದು, ಗರಂ ಮಸಾಲ ಅಂತಲೂ ಹೇಳ್ಬೋದು ರೀ ಅದಕ್ಕೇನು. ಈಗ ನಾನು ಇದಕ್ಕೆ ಖಾರ ಹಾಕೊಳಕತ್ತೀನಿ ರೀ. ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಬೋದು ರೀ. ಅಂದ್ರೆ ಒಬ್ಬೊಬ್ರು ಖಾರ ಜಾಸ್ತಿ ಉಣ್ತಾರೆ, ಒಬ್ರು ಕಡಿಮೆ ಉಣ್ತಾರಲ್ಲ ರೀ. ನಮಗೆ ಖಾರ ಜಾಸ್ತಿನೇ ಬೇಕು ರೀ. ಹಾಗಾಗಿ ನಾನಿಲ್ಲಿ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಖಾರನ ಹಾಕ್ಕೊಂಡಿದ್ದೀನಿ ರೀ. ಮತ್ತೊಂದು ಸ್ವಲ್ಪ ಮ್ಯಾಲೆ ಹಾಕ್ಕೊಂಡ್ರಿ, ಯಾಕಂದ್ರೆ ತಿಳ್ಕಾಲು ಒಣಗಿಗೆ ಖಾರ ಭಾಳ ಕಡಿಮೆ ಆಗ್ತದೆ. ನಾವು ಜಾಸ್ತಿ ಹಾಕಿದ್ರು ಕಡಿಮೆ ಆಗ್ತಾರೆ, ಅದೇ ಮಟನ್ಗೆ ಹಾಕಿದ್ರೆ ಜಾಸ್ತಿ ಆಗ್ತದೆ ರೀ ಖಾರ, ಆದರೆ ಇದಕ್ಕೆ ಕಡಿಮೆ ಅನ್ನಿಸ್ತದೆ ರೀ. ಹಾಗಾಗಿ ಮೂರು ಟೇಬಲ್ ಸ್ಪೂನು ಮ್ಯಾಲೆ ಒಂದು ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ ರೀ. ಮತ್ತು ಗರಂ ಮಸಾಲ ರೀ, ಇದು ಮನೆ ಒಳಗೆ ರೆಡಿ ಮಾಡಿರುವಂಥ ಗರಂ ಮಸಾಲ ರೀ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರೀ. ಮತ್ತು ಇವಾಗ ನೋಡಿರಿ ನಾನು ಇಲ್ಲಿ ಏನು ಹಾಕೋತೀನಿ ಅಂತಂದ್ರೆ ಉಳ್ಳಾಗಡ್ಡಿ ಪೇಸ್ಟ್ ರೀ. ಇದು ಉಳ್ಳಾಗಡ್ಡಿ ಚಂದತ್ನೆ ಹುರಿದ ಕಲ್ಲಿನಾಗ ಕುಟ್ಟಿ ಕೊಟ್ಟಾರ ನಮ್ಮವ್ವರ, ಅದನ್ನು ಹಾಕ್ಕೊಂಡಿದ್ದೀನಿ ರೀ. ಮತ್ತು ಈಗೇನು ಹಾಕ್ತಾಯಿದ್ದೀನಿ ಅಂತಂದ್ರೆ ಕೊಬ್ಬರಿ ರೀ. ಇದು ಕೊಬ್ಬರಿ ಹುರಿದು ಕಲ್ನ್ಯಾಗ ಕುಟ್ಟಿ ಕೊಟ್ಟಾರಿ ನಮ್ಮವ್ವಾರ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇತ್ತು ರೀ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ರೀ ನಾನು. ಇದಿಷ್ಟು ಇವಾಗ ಎಲ್ಲ ಮಸಾಲೆನ ಹಾಕ್ಕೊಂಡೇನಿ ರೀ. ನಾವು ಇದಕ್ಕಿಂತ ಜಾಸ್ತಿ ಯಾವುದು ಮಸಾಲೆನೂ ಹಾಕಕ್ಕೆ ಹೋಗಂಗಿಲ್ಲ ರೀ. ಇದಿಷ್ಟ ಮಸಾಲೆ ನೋಡಿರಿ, ಮತ್ತು ಬೇರೆದು ಯಾವುದು ಮಸಾಲೆ ನಾವು ಯೂಸ್ ಮಾಡಂಗಿಲ್ಲ ರೀ. ಇದೆಲ್ಲ ಮಸಾಲೆಗಳು ಹಾಕಿದ್ಮೇಲೆ ಇವಾಗ ತಿರುಗ್ಬೇಕು ರೀ. ಇದಕ್ಕೆ ತಿರುವಿ ಬಿಟ್ಟ ಕುದಿಲಕ್ಕೆ ಏನಿಲ್ಲ ಅಂತಂದ್ರೆ ಒಂದೂವರೆ ಗಂಟೆ ತನಕನಾದರೂ ಕುದಿಸ್ಕೋಬೇಕ್ರಿ ಇದು. ಯಾಕಂದ್ರೆ ಎಷ್ಟು ಚಂದ ಕುದಿಸ್ತೇವಲ್ರಿ ನಾವು, ಆ ಟೇಸ್ಟ್ ಅಂತೂ ಅಷ್ಟು ಮಸ್ತ್ನಾಗ ಬರ್ತದೆ ರೀ ಇದು ತಲೆಕಾಲು ಒಣಗಿದ. ಯಾಕಂತಂದ್ರೆ ಕಾಲುಗಳು ಭಾಳ ಬಿರ್ಸಿರ್ತಾವೆ ರೀ, ಅವೆಲ್ಲ ಕುದಿಯೋದು ಕುದ್ದ ಫುಲ್ ಸಪ್ರೇಟ್ ಸಪ್ರೇಟ್ ಆಗ್ಬೇಕು ರೀ. ಅಲ್ಲಿ ತನಕ ಕುದಿಸ್ಬೇಕು ರೀ ಇದು. ಒಂದೂವರೆ ಗಂಟೆ ಟೈಮ್ ತೊಗೊಂಡ್ರೆ ಪರವಾಗಿಲ್ಲ ರೀ, ಅಲ್ಲಿ ತನಕ ಕುದಿಸ್ಬೇಕು ರೀ. ಈಗ ನೋಡಿರಿ, ಅದೇ ಬೊಗಣಿ ಮ್ಯಾಗ ನಾನು ಒಂದು ಬುಟ್ಟಿ ಇಟ್ಟಿದ್ನಲ್ರಿ ಅದು, ಅದ್ರೊಳಗೆ ನೀರು ಹಾಕಕತ್ತೀನಿ ರೀ. ಬಿಸಿ ನೀರಲ್ಲ, ಬಿಸಿ ಮಾಡಕ್ಕೆ ನೀರು ರೀ. ಯಾಕಂದ್ರೆ ಸಪ್ರೇಟಾಗಿ ಬಿಸಿ ಮಾಡೋಕ್ಕಿಂತ ಹಿಂಗೆ ಇಟ್ಟೇವು ಅಂತಂದ್ರೆ ನೀರು ಬುಡಕ್ಕೆ ಬಿಸಿ ಆಗ್ತಾವೆ ರೀ ಇವು. ಇಲ್ಲಿ ನೋಡಿರಿ, ಇಲ್ಲಿ ಮ್ಯಾಲಿನ ಬುಡಕ್ಕೆ ಬೊಗಣಿಗೆ ಉರಿ ಹಚ್ಚಿರ್ತೇವಲ್ಲ ರೀ, ಅದ್ರ ಉಗಿಗೆನ ಇವು ಮ್ಯಾಲಿನ ನೀರು ಫುಲ್ ಬಿಸಿ ಆಗ್ಬಿಡ್ತಾವೆ ರೀ. ಅದಕ್ಕೆ ನಾನಿಲ್ಲಿ ನೀರು ಬಿಸಿಗೆ ಇಟ್ಟಿದ್ದೀನಿ ರೀ. ಈಗ ನೀರಂತರ ಬಿಸಿ ಆಗ್ಯಾವ್ರಿ. ಈಗ ಈಗ ನೋಡಿರಿ, ನಾನು ಇದೇ ನೀರನ್ನು ನಾನೀಗ ಹಾಕೊಂಡ್ಬಿಡ್ತೀನಿ ರೀ. ನೀರು ಬಿಸಿ ಆಗ್ಯಾವ್ರಿ. ಉಗುರು ಬೆಚ್ಚಗೆ ನೀರಾದರೂ ಪರವಾಗಿಲ್ಲ ರೀ, ಆದ್ರೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಹಾಕೋಬೇಕ್ರಿ. ಯಾಕಂದ್ರೆ ಮಟನ ಜಲ್ದಿ ಕುದೀತದ ಆ ರೀತಿ ನೀರು ಹಾಕ್ಕೊಂಡ್ರೆ. ಈಗ ತೆಲಿಕಾಲು ಒಣಗಿ ಹೆಂಗಪ್ಪ ಅಂತಂದ್ರೆ ರೀ, ಸಂಜೆ ಮುಂದೆ ಮಾಡಿ ಮುಂಜಾನೆ ಉಣ್ಬೇಕು ರೀ, ಭಾಳ ಚಲೋ ರೀ ಇನ್ನೂ ಅದು. ಮತ್ತು ಮುಂಜಾನೆ ಮಾಡಿದ್ರಪ್ಪ ಅಂತಂದ್ರೆ ಸಂಜೆಗೆ ಉಣ್ಬೇಕು ರೀ, ಇನ್ನೂ ರುಚಿ ಆಗ್ತದೆ ರೀ ಅದು. ಆದ್ರೆ ಮಾಡಿದ್ಮೇಲೆ ಯಾರಿಗೆ ತಾನೇ ಬಿಡೋಕ್ಕಾಗ್ತದೆ ಹೇಳ್ರಿ. ಎದ್ರು ಕಂಡ ತಕ್ಷಣ ಯಾವಾಗ ಉಣ್ಬೇಕಪ್ಪ ಅಂತ ಅನಿಸ್ತಿರ್ತದೆ. ಆದ್ರೆ ನಾವು ಬಿಟ್ರೆ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತದೆ ಅಂತಲೇ ಹೇಳ್ಬೋದು ರೀ. ಇವಾಗ ನೋಡಿರಿ, ಇನ್ನೂ ಕುದಿಲ್ರಿ ಇದು, ಇನ್ನೂ ಕುದಿ ಹಿಡ್ದಿಲ್ಲ ರೀ. ಈಗ ಇನ್ನೂ ಉರಿ ಹಚ್ಚಿನ್ರಿ ನಾನು, ಇದು ಕುದಿಲಕ್ಕ ಭಾಳಷ್ಟು ಟೈಮ್ ತೊಗೋತದೆ ರೀ. ಆದ್ರೆ ಮಟನ್ ಟೈಮ್ ತೊಗೊಳಲ್ಲ ರೀ, ಮಟನ್ಕಿಂತ ಜಾಸ್ತಿನೇ ಟೈಮ್ ಬೇಕು ರೀ ಇದಕ್ಕೆ. ನೋಡಿರಿ ಹೆಂಗಾಗ್ಯದ ಅಂತೇಳಿ. ತೆಳುವಾಗಿ ಸಿಂಪಲ್ಲಾಗಿ ಹಳ್ಳಿ ಸ್ಪೆಷಲ್ ತೆಲಿಕಾಲು ಒಣಗಿ ನೋಡಿರಿ ಇದು. ಈಗ ಈಗ ಇದಕ್ಕೆ ಒಂದೂವರೆ ಗಂಟೆ ಆದಮೇಲೆ ನಾನು ನೋಡ್ತೀನಿ ರೀ ನಾನು. ನೋಡಿರಿ ಕುದಿಲಿಕತ್ತದ್ರಿ ಈಗ ನೀರು. ನೋಡಿ ನೋಡಿರಿ ಎಲ್ಲಿಂದ ಎಲ್ಲಿಗೆ ಹೋಗ್ಯಾವ ನೋಡಿರಿ ಬೊಗಣಿ ಒಳಗೆ ನೀರು ಕುದೀತಾ ಕುದೀತಾ. ಇಲ್ಲಿ ನೋಡಿರಿ ತಂಪಾದ ಗಾಳಿ, ತಂಪಾದ ವಾತಾವರಣದೊಳಗೆ ಕೋಳಿಗಳ ಮೈಲಿಕತ್ತವ. ಕೋಳಿಗಳಂತಂದ್ರೆ ಒಂದು ಇರೋದೊಂದು ಎರಡು ಮೂರು ಕೋಳಿ ಅಷ್ಟೇ ಅವ ರೀ. ಯಾಕಂದರೆ ಎಲ್ಲ ಕೋಳಿಗಳ ದಿನ ಒಂದೊಂದು ಬೆಕ್ಕ ಹಿಡ್ಕೊಂಡು ನಡ್ತಾರೆ ನಂಬಲ್ಯಾಕಂತರ. ಈಗ ನೋಡಿರಿ ಪಲ್ಯ ಅಂತರ ಕುದಿಲಿಕತ್ತದ ಮಸ್ತ್ನಾಗಿ. ಈಗ ಪೂರ್ತಿ ಗಟ್ಟಿಯಾಗಿ ಬಿಟ್ಟದ ನೋಡ್ರಿ. ನಾವು ಜಾಸ್ತಿ ಏನು ಮಸಾಲೆ ಹಾಕಿಲ್ಲ ಏನಿಲ್ಲ ಅಂತಂದ್ರೂ ಎಷ್ಟು ಗಟ್ಟಿಯಾಗ್ಯದ ನೋಡ್ರಿ ಇದು. ಈ ರೀತಿ ಜಾಸ್ತಿ ಗಟ್ಟಿ ಮಾಡಕ್ಕೆ ಹೋಗ್ಬಾರ್ದು ರೀ. ತೆಲಿಕಾಲು ಒಣಗಿ ಒಂದು ಸ್ವಲ್ಪ ತೆಳುವಾಗಿ ಇರ್ಬೇಕು. ನಾವು ಅದೇ ಮಟನ್ ಮಾಡಿದ್ರೆ ಇನ್ನೂ ಗಟ್ಟಿಯಾಗಿ ಮಾಡಿದ್ರು ನಡೀತದೆ ರೀ. ಆದ್ರೆ ತೆಲಿಕಾಲು ಒಣಗಿ ಅಂತಂದ್ರೆ ಈ ರೀತಿ ಒಂದು ಸ್ವಲ್ಪ ಫುಲ್ ಗ್ರೇವಿ ಇರ್ಬೇಕು ರೀ ಇದು, ಸಾಂಬಾರು ಥರ ಅಂದ್ರನ ಟೇಸ್ಟ್ ರೀ ಇದು. ಇದ್ರೊಳಗೆ ಒಂದೆರಡು ಕಟ್ ರೊಟ್ಟಿ ಮುರ್ದು ಹಾಕೊಂಡು ಉಂಡ್ರೆ ಊಟದ ರುಚಿ ಅಂತ ಹೇಳೋಕ್ಕಾಗಂಗಿಲ್ಲ, ಅಷ್ಟು ಸೂಪರಾಗಿರ್ತದೆ. ಈಗ ನೋಡ್ರಿ ನಾನು ಕುದ್ದದ ರೆಡಿ ಆಗ್ಯದ್ರಿ. ಈಗ ಈಗ ನಾನು ಆ ಪ್ಲೇಟಿಗೆ ಹಾಕಿದ್ದೀನಿ ರೀ. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತದೆ ಅಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಮುಂದೆ ಬರೋದಕ್ಕಾಗೋದ್ರಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಈ ರೀತಿ ರೆಸಿಪಿನ ನೀವು ಕೂಡ ಒಂದು ಸರ್ತಿ ಆದರೂ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ನೋಡಿರಿ ಎಷ್ಟು ಮಸ್ತ್ನಾಗ್ಯದ ಅಂತೇಳಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.